ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಜೀವನದ ಕಥಾಮಾಲಿಕೆಯ ಇಪ್ಪತ್ತೈದನೇ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಅಧ್ಯಾಯದಲ್ಲಿ ರಮಣ ಮಹರ್ಷಿಗಳ ಜೀವನ ಚರಿತ್ರೆಯ ಬಗ್ಗೆ ಹೇಳ್ತಾ ಇದ್ವಿ. ಅವರು ಮೂರು ರೂಪಾಯಿ ತಕೊಂಡು ಮನೆ ಬಿಟ್ಟು ಹೋಗ್ತಾರೆ. ಎಲ್ಲಿಗೆ ಹೋದ್ರು, ಮುಂದೆ ಏನೇನಾಯ್ತು ಅಂತ ಇವತ್ತು ನಾವು ತಿಳ್ಕೊಳ್ಳುವ.
ಹೌದು, ಪತ್ರವನ್ನು ಬರೆದಿಟ್ಟ ರಮಣರು ಮನೆಗೆ ವಿದಾಯ ಹೇಳಿ ರೈಲು ನಿಲ್ದಾಣದತ್ತ ಹೆಜ್ಜೆ ಹಾಕುತ್ತಾರೆ. ಅಂದು ಹದಿನೆಂಟುನೂರ ತೊಂಬತ್ತಾರು ಆಗಸ್ಟ್ ಇಪ್ಪತ್ತಾರು. ಆತ್ಮಾನುಭವದ ಅರ್ಚನೆಗಾಗಿ, ಆ ಚೈತನ್ಯ ಶಕ್ತಿಯ ದಿವ್ಯ ಸಾಕ್ಷಾತ್ಕಾರಕ್ಕಾಗಿ ತಿರುವಣ್ಣಾಮಲೈನತ್ತ ಸತ್ಸಂಕಲ್ಪದಿಂದ ಹೊರಟ ದಿನ. ರೈಲು ಹೊರಡುವುದು ಹನ್ನೊಂದು ನಲವತ್ತೈದಕ್ಕೆ. ಆಗಲೇ ಹನ್ನೆರಡು ಗಂಟೆಯಾಗಿ ಹೋಗಿತ್ತು. ಆದರೆ ರೈಲು ಇನ್ನೂ ಬಂದಿರಲಿಲ್ಲ. ಎರಡು ರೂಪಾಯಿ ಹದಿಮೂರು ಆಣೆಗೆ ತಿಂಡಿವನಂಗೆ ಟಿಕೆಟು ತೆಗೆದರು. ರೈಲು ಮಧುರೈ ದಾಟಿ ಮುಂದಕ್ಕೆ ಸಾಗುತ್ತಿತ್ತು. ಆಗ ಸ್ವಲ್ಪ ಹೊತ್ತಿಗೆ ಮೌಲ್ವಿಯೊಬ್ಬರು ರಮಣರನ್ನ ಮಾತನಾಡಿಸುತ್ತಾ, ಸ್ವಾಮಿ, ಎಲ್ಲಿಗೆ ಹೋಗುತ್ತಿದ್ದೀರಿ ಎಂದರು. ರಮಣರು ತಿರುವಣ್ಣಾಮಲೈಗೆ ಎಂದು ಹೇಳಲು, ತಾನೂ ಅಲ್ಲಿಗೆ ಹೋಗುತ್ತಿರುವುದಾಗಿಯೂ ವಿಲುಂಪುರದಲ್ಲಿ ರೈಲನ್ನು ಬದಲಾಯಿಸಬೇಕೆಂತಲೂ ತಿಳಿಸಿದರು. ಬೆಳಗಿನ ಜಾವ ಮೂರು ಗಂಟೆಗೆ ರೈಲು ವಿಲಂಪುರ ನಿಲ್ದಾಣವನ್ನ ಸೇರಿತು. ರಮಣರು ಅಲ್ಲಿ ಇಳಿದು ತಿರುವಣ್ಣಾಮಲೈ ಹಾದಿಯನ್ನ ಅರಸಿ ಹೊರಟರು. ರಾತ್ರಿಯ ತನಕ ನಡೆದು ಸುಮಾರು ಹತ್ತು ಮೈಲಿ ಕ್ರಮಿಸಿದರು. ಹಸಿವು ಬಾಯಾರಿಕೆಗಳ ಮರೆತು ನಿರಂತರ ನಡೆದು ತುಂಬಾ ದಣಿದಿದ್ದರು. ಕೀಲೂರು ದೇವಾಲಯದಲ್ಲಿ ನಗಾರಿ ಸೇವೆಯಲ್ಲಿದ್ದವನ ಉದಾರತೆಯಿಂದ ಪ್ರಸಾದ ದೊರೆಯಿತು. ಪ್ರಸಾದ ತೆಗೆದುಕೊಂಡು ದೇವಾಲಯದಿಂದ ಹೊರಗೆ ಬರುತ್ತಿರುವಂತೆ ಬವಳಿ ಬಂದು ಬಿದ್ದು ಬಿಟ್ಟರು. ಆಗ ಅಲ್ಲಿ ನೆರೆದವರಲ್ಲಿ ಯಾರೋ ನೀಡಿದ ನೀರನ್ನು ಕುಡಿದು ಚೆಲ್ಲಿ ಹೋಗಿದ್ದ ಪ್ರಸಾದದ ಅಗಳನ್ನ ಹೆಕ್ಕಿ ತಿಂದು ಹಾಗೆಯೇ ಗಾಢವಾಗಿ ನಿದ್ದೆ ಹೋದರು.
ನೋಡಿ ಹೇಗಿರತ್ತೆ ಜೀವನ ಹೇಳೋದು ನಿಮಗೆ ಇಲ್ಲಿ ಅರ್ಥ ಆಗ್ತಾ ಇದೆ. ಇರುವಂತ ಒಂದು ಐದು ರೂಪಾಯಲ್ಲಿ ಮೂರೇ ರೂಪಾಯಿ ತಕೊಂಡು ಎರಡು ರೂಪಾಯಿಯನ್ನ ಹಾಗೆ ಇಟ್ಟು ಮನೆಯಿಂದ ಹೊರಗೆ ಬರ್ತಾರೆ. ಯಾಕಂತಂದ್ರೆ ಆಗಿನ ಕಾಲದಲ್ಲಿ ಆ ಒಂದು ಐದು ರೂಪಾಯಿ ಅಂತಂದ್ರೆ ಈಗಿನ ಕಾಲದಲ್ಲಿ ಅದ್ ನಾವು ಎಷ್ಟು ಅಂತ ಹೇಳೋದೇ ಕಷ್ಟ.
ಅಲ್ಲ, ಇಡೀ ವರ್ಷದ ಕಾಲೇಜು ಶುಲ್ಕನಪ್ಪ, ಅವರ ಅಣ್ಣನ ಕಾಲೇಜು ಶುಲ್ಕ ಅದು ಇಡೀ ವರ್ಷದ್ದು.
ಅಷ್ಟು ಹೌದು,
ಸೊ ನಾವು ಈಗಿನ ಕಾಲಮಾನಕ್ಕೆ ತಕ್ಕಂತೆ ಒಂದು ವರ್ಷಕ್ಕೆ ಕಾಲೇಜು ಫೀ ಎಷ್ಟಿರುತ್ತೆ ಅನ್ನೋದಕ್ಕೆ ನಾವ್ ಅದನ್ನ ಹೋಲಿಕೆ ಮಾಡಿ ನೋಡ್ಬೋದು.
ಅಂತ ಒಂದು ಸನ್ನಿವೇಶದಿಂದ ಇವರು ತನಗೆ ಎಷ್ಟು ಬೇಕು ಅಷ್ಟು ದುಡ್ಡನ್ನು ತಗೊಂಡು ಹೇಳ್ತಾರೆ, ಅನವಶ್ಯಕ ಖರ್ಚು ಮಾಡಬಾರ್ದು ಅಂತ ಹೇಳಿ ಮೂರೇ ರೂಪಾಯಿ ತಗೊಂಡು ಬರ್ತಾರೆ. ರೈಲು ಹತ್ತು ಬರ್ತಾರೆ. ಊಟ ತಿಂಡಿ ಇಲ್ಲದೆ ಇವರು ಕಾಲ್ನಡಿಗೆಯಲ್ಲಿ ಸಾಗ್ತಾರೆ. ಇಳ್ಕೊಂಡು ರೈಲು ನಿಲ್ದಾಣ ಇಳ್ಕೊಂಡ ನಂತರ ಅಲ್ಲಿ ಸ್ವಲ್ಪ ಆಹಾರ ಸಿಗತ್ತೆ, ಯಾರೋ ಒಬ್ರು ಕೊಡ್ತಾರೆ, ಅದನ್ನ ತಿನ್ಕೋತಾರೆ. ನಡ್ಕೊಂಡು ಹೋಗ್ಬೇಕಿದ್ರೆ ಸುಸ್ತಾಗಿ ಬಳಲಿ ಬೀಳ್ತಾರೆ. ಯಾರೋ ನೀರು ಕುಡಿಸ್ತಾರೆ, ಅಲ್ಲಿ ಬಿದ್ದಿರುವಂತ ಅನ್ನವನ್ನು ತಿಂತಾರೆ.
ಎಂತಹ ಪರಿಸ್ಥಿತಿಯಲ್ಲಿ ಕೂಡ ಅವರು ಹಂಬಲ ಏನು, ತಿರುವಣ್ಣಾಮಲೈ ನಾನು ತಲುಪಬೇಕು ಅಂತ. ಮರುದಿನ ಅಂದ್ರೆ ಆಗಸ್ಟ್ ಮೂವತ್ತೊಂದು ಗೋಕುಲಾಷ್ಟಮಿ.
ಹಾಗೆ ಬಿದ್ದದ್ದೇ ಅವ್ರದ್ದು ಹೇಗಾಗಿತ್ತು ಹೇಳಿ?
ಆ ಒಂದು ಸಮಾಜ ಸ್ಥಿತಿಗೆ ಹೋಗ್ತಿದ್ರು ಅವ್ರು, ಎಚ್ಚರೇ ಇಲ್ದಿರೋ ತರ ಇರ್ತಿದ್ರು. ಹಾಗೆ ಅವರು ಬೀಳ್ತಾರೆ, ಅಲ್ಲೇ ಅವರು ಸಮಾಜ ಸ್ಥಿತಿಗೆ ಹೋಗಿರುವಂಥದ್ದು. ಇದು ಅವರಿಗೆ ದೈವಿದತ್ತವಾಗಿ ಬಂದಿರುವಂಥದ್ದು. ಮುಂದೇನಾಯ್ತು ಅಂತ ನೋಡುವ.
ಬೆಳಿಗ್ಗೆ ಎಚ್ಚರವಾದಾಗ ಮುತ್ತುಕೃಷ್ಣ ಭಾಗವತರೆಂಬುವರು ರಮಣರನ್ನ ತಮ್ಮ ಮನೆಗೆ ಕರೆದೊಯ್ದು ಊಟ ನೀಡಿದರು. ಹಾಗೆ ಅವ್ರದ್ದು ತಲೆ ತಿರುಗಿ ಬಿದ್ದು ಇದೆಲ್ಲ ಆದ್ಮೇಲೆ ಯಾರೋ ಯಾರ್ದೋ ಮನೆ ಕರ್ಕೊಂಡು ಹೋಗಿದ್ದಾರೆ, ಇವ್ರಿಗೆ ಅದೇನು ಎಚ್ಚರ ಇಲ್ಲ. ಬೆಳಿಗ್ಗೆ ಎದ್ದು ನೋಡುವಾಗ ಒಬ್ಬರ ಮನೆಯಲ್ಲಿ ಇದ್ರು. ಆಗ ರಮಣರು ತಮ್ಮ ಕಿವಿಯಲ್ಲಿರುವ ಬಂಗಾರದ ಓಲೆಗಳನ್ನ ಭಾಗವತರಲ್ಲಿ ಅಡವಿಟ್ಟು ಪ್ರಯಾಣ ಮುಂದುವರಿಸಲು ಅನುವಾದರು. ಹಣವನ್ನ ನೀಡಿದ ಕೃಷ್ಣ ಭಾಗವತರು ಯಾವಾಗ ಬೇಕಾದರೂ ಈ ಹಣವನ್ನ ನೀಡಿ ಓಲೆಯನ್ನ ವಾಪಸ್ ಪಡೆಯಬಹುದು ಎಂದು ರಸೀದಿಯನ್ನ ನೀಡಿದರು. ಮನೆಯ ಒಡತಿ ಕನಿಕರಿಸಿ ಪ್ರೀತಿಯಿಂದ ಒಂದು ತಿಂಡಿಯ ಪೊಟ್ಟಣವನ್ನೂ ಕೊಟ್ಟರು. ಮುಂದೆ ದಾರಿಯಲ್ಲಿ ರಮಣರು ಪ್ರೀತಿಯಿಂದ ಮನೆಯೊಡತಿ ಕೊಟ್ಟ ಪೊಟ್ಟಣವನ್ನ ಹಾಗೆಯೇ ಇರಿಸಿಕೊಂಡು ರಸೀದಿಯನ್ನ ಹರಿದು ಹಾಕಿದರು. ಅಂತೂ ಸೆಪ್ಟೆಂಬರ್ ಒಂದರಂದು ತಿರುವಣ್ಣಾಮಲೈ ತಲುಪಿದರು. ಆಗಲೇ ಕ್ಷಣಕಾಲ ಎಲ್ಲಿಯೂ ನಿಲ್ಲದೆ ನೇರವಾಗಿ ದೇವಸ್ಥಾನಕ್ಕೆ ಹೋಗಿ, ತಂದೆ ನಾನು ಬಂದೆ ಎಂದು ಆ ಮಹಾ ಚೈತನ್ಯ ಶಕ್ತಿಗೆ ಶರಣಾಗಿ ಬಿಟ್ಟರು. ಕಾವ್ಯಕಂಠ ಗಣಪತಿ ಮುನಿಗಳು ಈ ಸಂದರ್ಭವನ್ನ ಮಧುರೆಯ ಅಮ್ಮನ ಮಡಿಲಿನಿಂದ ತಂದೆಯ ಮಡಿಲಿಗೆ ಚಿಮ್ಮಿದಂತೆ ಎಂದು ಬಹು ಹೃದಯಂಗಮವಾಗಿ ಅರ್ಥಪೂರ್ಣವಾಗಿ ಗೀತಿಸಿದ್ದಾರೆ. ಮನಸ್ಸಿನ ನೋವು ನಲಿವು ಮಾನ ಅಪಮಾನ ತನ್ನದೆನ್ನುವ ಎಲ್ಲವನ್ನ ಸರ್ವ ಸಮರ್ಪಣಾ ಭಾವದಲ್ಲಿ ಆ ತಂದೆಗೆ ಅರ್ಪಿಸಿ ಹಗುರವಾಗಿ ನಿರ್ಮಾನಸತೆಯ ಆತ್ಮಾನಂದದ ಅಂಬುದಿಯಲ್ಲಿ ರಮಣರು ಕರಗಿ ಹೋದರು.
ನೋಡಿ ಎಷ್ಟು ಅರ್ಥಪೂರ್ಣವಾಗಿದೆ ಅಂತ ನೀವು ನೋಡ್ಬೋದು. ಅವರು ಹೋಗಿ ಮುಟ್ತಾರೆ ಅಲ್ಲಿಗೆ. ಹೋಗಿ ಮುಟ್ಟಿದ್ದೆ ಆ ಒಂದು ಶಕ್ತಿ ಅವರಲ್ಲಿ ತುಂಬಿಕೊಳ್ಳುತ್ತೆ ಸಂಪೂರ್ಣವಾಗಿ. ಅಂದ್ರೆ ನಾನು ಆ ಒಂದು ಜಾಗಕ್ಕೆ ಬಂದೆ, ಆ ತಂದೆಯ ಜಾಗಕ್ಕೆ ಬಂದೆ ಹೇಳುವಂತ ಒಂದು ನೆಮ್ಮದಿ, ತೃಪ್ತಿ, ಎಲ್ಲ ನೋವನ್ನ ದೂರ ಮಾಡುತ್ತೆ. ಆ ಒಂದೆಲ್ಲ ಮನಸ್ಸು ಹಗುರ ಆಗುವಂತ ಒಂದು ಕ್ಷಣ ಇದು ಅವ್ರು ಅವ್ರ ಜೀವನದಲ್ಲಿ.
ಖಂಡಿತ
ಅವ್ರ ಕಿವಿಗೆ ಒಂದ್ ಸಣ್ಣ ಓಲೆ ಇತ್ತಂತೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಕಿವಿಗೆ ಹಾಕೊಳ್ತಾರೆ. ಸೊ ಅದನ್ನು ಕೂಡ ಅವರು ಅಡ ಇಟ್ಟು ಅದರಿಂದ ಬರುವಂತಹ ಒಂದು ಹಣದಿಂದ ಅವರು ಅವರಿಗೆ ಬೇಕಾಗಿರುವಂತಹ ಆಹಾರಗಳು ತಿನ್ಲಿಕ್ಕೆ ಅದನ್ನು ತಕೊಂಡು ಮುಂದೆ ಹೋಗ್ತಾರೆ ಅವರು.
ಹೌದು, ಈಗ ಅಲ್ಲಿ ತನಕ ಬಂದು ನಿಂತಿದ್ದಾರೆ. ಇನ್ನು ಮುಂದೆ ಇನ್ನಷ್ಟು ಭಾವುಕವಾದ ಸನ್ನಿವೇಶ ಇದೆ. ಬದುಕಿನ ಭವ ಬಂಧನವ ಕಳಚಿ ಮುಕ್ತ ಭಾವದಿಂದ ಅರುಣಾಚಲ ಶಿವನ ಮಗುವಾಗಿ ಮಂದಿರದಿಂದ ಹೊರಬರುತ್ತಿರುವಂತೆಯೇ ಯಾರೋ ಅಪರಿಚಿತ ವೃದ್ಧರೊಬ್ಬರು, ಏನೋ ಮಗು ಮುಡಿ ಕೊಡಬೇಕಾ ಎಂದು ಕೇಳುತ್ತಾ ತಾವೇ ಪ್ರೇಮದಿಂದ ರಮಣರನ್ನ ಕ್ಷೌರಿಕನ ಬಳಿ ಕರೆದುಕೊಂಡು ಹೋಗಿ ಮುಂಡನ ಮಾಡಿಸಿದರು. ನೋಡಿ, ಭಗವಂತನೇ ಸ್ವತಃ ಬಂದು ಮಾಡಿಸಿದಂತೆ.
ಹೌದು.
ಅವ್ರು ಅವ್ರ ಪಾಡಿಗೆ ಇನ್ನೇನು ಅಂತ ನಿಂತಾಗ ಒಬ್ರು ಯಾರೋ ಬರ್ತಾರೆ, ಬಂದು ಓ ಬಹುಶಃ ಇವನಿಗೆ ಮುಂಡನ ಮಾಡಿಸ್ಬೇಕಿದೆ ಅಂತ ಅಂದ್ಕೊಂಡು ಅವರೇ ಕ್ಷೌರಿಕನ ಬಳಿ ಕರೆದುಕೊಂಡು ಹೋಗಿ ಮುಂಡನ ಮಾಡಿಸ್ತಾರೆ. ಅನಂತರ ರಮಣರು ಅಲ್ಲಿಯೇ ಸಮೀಪದಲ್ಲಿ ಇರುವ ಅಯ್ಯನ ಕುಳಂ ಕೊಳದಲ್ಲಿ ಇಳಿದು ತಮ್ಮ ಮೈಮೇಲೆ ಇರುವ ಜನಿವಾರ ಮತ್ತು ಕೈಯಲ್ಲಿ ಹಿಡಿದಿರುವ ಭಾಗವತರ ಪತ್ನಿ ಕೊಟ್ಟಿದ್ದ ತಿಂಡಿ ಪೊಟ್ಟಣ ಎಲ್ಲವನ್ನ ತೆಗೆದು ಬಿಸಾಕಿ ಬಿಟ್ಟರು. ತಾನು ಉಟ್ಟ ಪಂಚೆಯನ್ನೇ ಹರಿದು ಕೌಪೀನವನ್ನಾಗಿಸಿ ಧರಿಸಿದರು. ಎಲ್ಲವನ್ನ ಕಳೆದು ಬರಿದಾಗಿ ನಿಂತರು. ಇನ್ನೇನು ಸ್ನಾನ ಮಾಡಬೇಕು ಎಂದು ಕೊಳದ ಮೆಟ್ಟಿಲನ್ನು ಇಳಿಯುವಷ್ಟರಲ್ಲಿ ಧೋ ಧೋ ಎಂದು ಜೋರಾಗಿ ಮಳೆ ಸುರಿಯಿತು. ತನು ತೊಳೆದು ಕೊಳೆ ಕೊಚ್ಚಿ ಹೋಯಿತು. ಮನ ತುಂಬ ಮಲವಿರಲು ತನುವ ತೊಳೆದರೆ ಸಾಕೆ, ಮನದ ಕೊಚ್ಚೆ ಕೊಚ್ಚಿ ಹೋಗಿರಲು ತನುವ ಮಾಲಿನ್ಯ ಕಾಡುವುದೇ ಒಳಗೆ. ತಾಯಿ ಮಗುವನ್ನು ಸ್ನಾನ ಮಾಡಿಸುವಂತೆ ಈ ವಿಶ್ವದೇವಿಯೇ ನನ್ನ ತನು ತೊಳೆಯುತ್ತಿಹಳು. ಬರಿದಾಗಿ ನಿಂತಿಹೆನು ನಾನೀಗ ಎಲ್ಲವನ್ನ ಚೆಲ್ಲಿ, ವಾಸ್ತವದ ಅರಿವಿನಲ್ಲಿ ನನ್ನದೇ ನಿಹುದು ಇಲ್ಲಿ ಎಂದು ಅವರ ಅಂತರಂಗದ ಒಂದು ಧ್ವನಿ ಮಾರ್ದನಿಸ್ತಾ ಇತ್ತು. ಎಲ್ಲವೂ ತಂತಾನೆ ಆಕಸ್ಮಿಕವಾಗಿ ನಿರಪೇಕ್ಷವಾಗಿ ನಡೆಯುತ್ತಲಿತ್ತು. ಅಂತೆಯೇ ರಮಣರು ಓ ಸ್ನಾನವೂ ಆಯಿತು ಎಂದು ಮನದಲ್ಲಿಯೇ ಉದ್ಗರಿಸುತ್ತಾ ಪುನಃ ದೇವಾಲಯಕ್ಕೆ ಬಂದರು. ಜಂಝಾವಾತದ ಆ ಅಬ್ಬರ ಚಳಿಗಾಳಿಯ ಚುಮು ಚುಮು ಕೊರೆತ ತನುವನ್ನು ಕೊರೆಯುತ್ತಿತ್ತು. ಕೌಪೀನವಲ್ಲದೆ ಬೇರೇನೂ ಇರಲಿಲ್ಲ. ದೇಹವೇ ತನದಲ್ಲ ಎಂಬಂತೆ ರಮಣರು ನಿರಾಕುಲ ಚಿತ್ತರಾಗಿದ್ದರು. ಬಂದ ಮೊದಲ ನಾಲ್ಕು ತಿಂಗಳು ಕೂಡ ಅವರು ಸ್ನಾನವೇ ಮಾಡಲಿಲ್ಲ. ದೇಹಾಭಿಮಾನ ಶೂನ್ಯರಾಗಿ ವಿರಕ್ತರಾಗಿ ದೇವಾಲಯ ಮಂಟಪ, ಕಟ್ಟೆ, ಚಿಟ್ಟೆ, ಕಂಬಗಳು, ಬೀದಿ ಪಕ್ಕದಲ್ಲಿ ಬಳಲಿಕೆ ಇಲ್ಲದೆ ಖಾಲಿ ಇರುವ ಜಾಗಗಳು ಹೀಗೆ ಮನ ಬಂದಲ್ಲಿ ಆಶ್ರಯ ಪಡೆಯುತ್ತಾ ಬಾಹ್ಯ ಲೋಕದ ಅರಿವೆಯೇ ಇಲ್ಲದೆ ಮೌನದ ಮಡಿಲಿಗೆ ಶರಣಾಗಿ ಇದ್ದು ಬಿಟ್ಟರು.
ನೋಡಿ, ಅವರು ಸರ್ವಸಂಗ ಪರಿತ್ಯಾಗಿ ಅಂದ್ರೆ ಹೇಗೆ ಅಂತಂದ್ರೆ, ಯಾವುದೇ ಒಂದು ಬಂಧನ ಇಲ್ಲ, ಯಾವುದೇ ಒಂದು ಜನವರನ್ನು ತೆಗೆದು ಹಾಕ್ತಾರೆ ಅವರು. ತಲೆಯನ್ನು ಕೂಡ ಕೂದಲನ್ನ ಯಾವ್ದೋ ಒಬ್ರು ಬಂದವರು ಮುಡಿ ಕೊಟ್ಟಿರ್ತಾರೆ,
ಮುಡಿ ಕೊಟ್ಟಿರ್ತಾರೆ, ಇರುವಂತ ಪಂಚೆಯನ್ನು ಹರಿದು ಕೌಪಿನ ಮಾಡ್ಕೊಳ್ತಾರೆ.
ಅದನ್ನು ಹರಿದು ಕೌಪಿನ ಮಾಡ್ಕೊಂಡು ಈಗ ನಾವು ಲಂಗೋಟಿ ಟೈಪಲ್ಲಿ ಉಟ್ಕೋತೇವಲ್ಲ ಆ ರೀತಿ ಎಲ್ಲದನ್ನು ತ್ಯಜಿಸಿ ನೀವು ಸ್ನಾನ ಮಾಡಬೇಕು ಅಂತ ಇಳಿತಾ ಇದ್ರು ಕೊಳಕ್ಕೆ, ಅಷ್ಟೊತ್ತಿಗೆ ಆ ಭಗವಂತ ಮಳೆಯನ್ನು ಸುರಿಸ್ತಾನೆ.
ಮಳೆಯೇ ಬರತ್ತೆ
ಅವಾಗ ಹೇಳ್ತಾರೆ, ನಾ ಸ್ನಾನ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದನ್ನು ಕೂಡ ಆ ಭಗವಂತ ಕರುಣಿಸಿದ ಅಂತ. ಅಂದ್ರೆ ಎಲ್ಲದನ್ನೂ ತ್ಯಾಗ ಮಾಡಿ,
ನೋಡಿ. ಅವರಲ್ಲಿ ಹಣದ ರಸೀತಿಯನ್ನ ಏನು ಅವ್ರು ಕೊಟ್ಟಿದ್ರು ಅದನ್ನು ಹರಿದು ಹಾಕಿದ್ರು ದಾರಿ ಮಧ್ಯದಲ್ಲಿ. ಅಂದ್ರೆ ಅವ್ರಿಗೆ ಮೊದ್ಲೇ ಗೊತ್ತಿತ್ತು, ನಾನ್ ಮತ್ತೆ ವಾಪಸ್ ಬರೋದಿಲ್ಲ, ಹಣ ಕೊಟ್ಟು ಇವ್ರ ಹತ್ರ ಬಂಗಾರ ತಗೊಳ್ಳೋದಿಲ್ಲ, ನನಗದು ಬೇಕೇ ಆಗಿಲ್ಲ ಅಂತ ಎಲ್ಲವನ್ನ ಒಂದೊಂದಾಗಿ ಒಂದೊಂದಾಗಿ ತ್ಯಜಿಸುತ್ತಾ ಅಲ್ಲಾದ್ರೂ ಆ ಬಂಗಾರವನ್ನ ಕೊಟ್ಟು ಹಣ ತಗೊಂಡಿದ್ದು ಮುಂದಿನ ಪ್ರಯಾಣಕ್ಕಾಗಿಯೇ ಹೊರತಾಗಿ ಬೇರೆ ಅವರಿಗೆ ಯಾವುದು ಸಹ ಬೇಕಾಗಿರ್ಲಿಲ್ಲ. ನಂತರ
ಅಂದ್ರೆ ಅವ್ರಿಗೆ ಪ್ರಯಾಣಕ್ಕೆ ದುಡ್ಡು ಬೇಕಿತ್ತು, ತುಂಬಾ ಬಳಲಿದ್ರು ಅವರಿಗೆ. ಅದು ಮತ್ತೊಂದು ವಿಚಿತ್ರ ನೋಡಿ, ತುಂಬಾ ಹಸಿವೆ ಆಗಿದೆ, ಬಳಲಿದ್ದೀನಿ, ಪ್ರಯಾಣಕ್ಕೆ ಅಂತ ದುಡ್ಡು ತಕೊಂಡ್ರು ಅವ್ರು ತಿಂಡಿಯನ್ನು ಕೂಡ ಕೊಡ್ತಾರೆ, ಅದನ್ನ ತಿನ್ನುವುದೂ ಇಲ್ಲ ಅವರು. ಇಲ್ಲಿ ಸ್ನಾನ ಮಾಡಬೇಕಿದ್ರೆ ಆ ತಿಂಡಿನೂ ಹೊತ್ತಾಕ್ತಾರೆ, ಜನವಾರನೂ ಹೊತ್ತಾಕ್ತಾರೆ, ಎಲ್ಲದನ್ನು ತ್ಯಜಿಸಿ ಹಾಗೆ ದೇವಸ್ಥಾನಕ್ಕೆ ಹೋಗುವಂತಹದ್ದು.
ಹೌದು, ನಿಜ.
ತಿಂಡಿ ಸಹಿತ ತಿನ್ಲಿಲ್ಲ ಅವರು. ಹ್ಮ್.
ಯಾಕಂದ್ರೆ ನಾನು ಹೊಟ್ಟೆ ಪೂರ್ತಿ ತಿಂದು ಆಮೇಲೆ ಉಪವಾಸ ಅಂತ ಹೇಳೋದು ತುಂಬಾ ಸುಲಭದ ಮಾತು. ಆದ್ರೆ ಹಸಿದು ಇನ್ನೂ ಆಹಾರ ಕೊಡದಿದ್ರೆ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿಯಲ್ಲಿ ಕಣ್ಣೆದುರಿಗಿರುವಂತ ಆಹಾರವನ್ನ ತ್ಯಜಿಸೋದಿದೆಯಲ್ಲ, ಅದು ನಿಜವಾದ ವೈರಾಗ್ಯ ಅಂತ ಭಾವಿಸ್ತೇನೆ. ಅರುಣಾಚಲೇಶ್ವರ ಸಹಸ್ರ ಮಂಟಪದ ಆವರಣದೊಳಗೆ ನೀರವದಲ್ಲಿ ಅದ್ದಿದಂತೆ ತನ್ನಲ್ಲಿ ತಾನು ಲೀನವಾಗಿರುವ ಸಮಯದಲ್ಲಿ ಕೆಲವು ಪೋಖರಿ ಹುಡುಗರು ರಮಣರ ಮೇಲೆ ಕಲ್ಲು, ಇಟ್ಟಿಗೆಯ ಚೂರು, ಸಗಣಿ ಮುಂತಾದವುಗಳನ್ನ ಎರಚುವ ಹೀನ ಕೃತ್ಯವನ್ನ ಮಾಡತೊಡಗಿದರು. ಆದರೆ ರಮಣರು ಇದಾವ ಕೃತ್ಯಗಳಿಗೂ ಪ್ರತಿಕ್ರಿಯೆ ನೀಡದೆ ತಟಸ್ಥರಾಗಿದ್ದರು. ಆದಾಗ್ಯೂ ಉಂಡಾಡಿ ಹುಡುಗರ ಕುಚೇಷ್ಟೆ, ಕಿರುಕುಳ ಇವುಗಳಿಂದ ಮುಕ್ತವಾಗಿರುವ ಏಕಾಂತ ಸ್ಥಳವನ್ನ ಅರಸುತ್ತಾ ಮಂಟಪದ ಕಗ್ಗತ್ತಲ ಗುಹೆಯನ್ನ ತಲುಪಿದರು. ಪಾತಾಳಲಿಂಗ ಎಂದು ಹೆಸರಾದ ಈ ಮಂಟಪದ ನೆಲ ತೇವಪೂರಿತವಾಗಿ ಅಲ್ಲಿ ಇರುವೆ, ಗೊದ್ದ ಮುಂತಾದ ಕ್ರಿಮಿಕೀಟಗಳು ವಾಸವಾಗಿದ್ದವು. ಇವು ರಮಣರನ್ನ ಕಚ್ಚಿ ಕಚ್ಚಿ ಗಾಯ ಮಾಡಿ ದೇಹದಿಂದ ರಕ್ತ ಸೋರುವಂತೆ ಮಾಡಿದವು. ಕತ್ತಲಿಂದ ಆವೃತವಾದ ಈ ನಿರ್ಜನ ಗುಹೆಯನ್ನೂ ಪತ್ತೆ ಹಚ್ಚಿದ ದುಷ್ಟ ಹುಡುಗರು ಮತ್ತೆ ಮೊದಲಿನಂತೆಯೇ ಕಲ್ಲು, ಇಟ್ಟಿಗೆ ಚೂರು ಮುಂತಾದವುಗಳನ್ನ ದೂರದಿಂದಲೇ ತೂರುವುದಕ್ಕೆ ಆರಂಭ ಮಾಡಿದರು. ಆದರೆ ಬಾಲಕ ರಮಣರು ಮಾತ್ರ ನಿರ್ವಿಕಾರ ಚಿತ್ತದಿಂದ ತಟಸ್ಥರಾಗಿ ಕುಳಿತೇ ಇದ್ದರು. ಆಗ ವೆಂಕಟಚಲಪತಿ ಎಂಬ ಸದ್ಗೃಹಸ್ಥರೊಬ್ಬರು ಈ ಚಿತ್ರಹಿಂಸೆಯನ್ನ ನೋಡಲಾಗದೆ ಆ ಉದ್ದಟ ಹುಡುಗರನ್ನ ಓಡಿಸಿದರು. ತರುವಾಯ ಅಲ್ಲಿಯೇ ಸಮೀಪದಲ್ಲಿರುವ ಸಾಧು ಒಬ್ಬರನ್ನ ಕರೆತಂದು ಇಬ್ಬರೂ ಸೇರಿ ಬಾಲಕ ರಮಣರನ್ನ ಎತ್ತಿಕೊಂಡು ಹೋಗಿ ಸುಬ್ರಹ್ಮಣ್ಯ ದೇವಾಲಯದ ಎದುರಿನ ಪ್ರಾಂಗಣದಲ್ಲಿ ಕುಳ್ಳಿರಿಸಿದರು. ಆದರೆ ಇದಾವುದರ ಪರಿವೆಯೇ ಇಲ್ಲದ ರಮಣರು ಧ್ಯಾನದಲ್ಲಿ ಲೀನವಾಗಿದ್ದರು. ಆಗ ಮುನಿಸ್ವಾಮಿ ಎಂಬ ಸಾಧು ಪುರುಷರು ಸ್ವಲ್ಪ ಕಾಲ ಅವರ ಯೋಗಕ್ಷೇಮವನ್ನ ನೋಡಿಕೊಂಡಿದ್ದರು. ತರುವಾಯ ನಿಧಾನವಾಗಿ ತೆವಳಿಕೊಂಡು ಮುಳ್ಳು ಕಂಟಿ ಪೊದೆಗಳಿಂದ ತುಂಬಿರುವ ಅರಳಿವನಕ್ಕೆ ಬಂದು ಅಲ್ಲಿ ಧ್ಯಾನಿಸುತ್ತಿದ್ದರು. ಅದೇ ಕೆಲವು ದಿನಗಳಿಗೆ ಹಾಗೆಯೇ ಹೇಗೋ ಪ್ರಯತ್ನಿಸುತ್ತಾ ಸಾವರಿಸಿಕೊಂಡು ದೇವಾಲಯದ ವಾಹನ ಮಂಟಪದ ಬಳಿ ಬಂದು ಧ್ಯಾನಿಸತೊಡಗಿದರು. ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ಕಾರ್ತಿಕ ದೀಪೋತ್ಸವ ಆರಂಭವಾಗಲು ಜನಜಾತ್ರೆಯೇ ನಡೆಯಿತು. ಹಾಗೆ ಬಂದವರಲ್ಲಿ ಉದ್ದಂಡಿ ನಾಯನಾರ್ ಎಂಬ ಒಬ್ಬ ದೈವ ಭಕ್ತರು ಬಾಲಕ ರಮಣರ ದಿವ್ಯ ವೈರಾಗ್ಯವನ್ನ ಕಂಡು ಅವರ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡರು. ನಾಯನಾರರು ಇಲ್ಲದ ಸಮಯ ನೋಡಿ ಆ ದುಷ್ಟ ಹುಡುಗರು ಪುನಃ ತಮ್ಮ ಹಿಂಸಾಕಾಂಡವನ್ನ ಮುಂದುವರಿಸಿದರು. ಇಷ್ಟಕ್ಕೆ ತೃಪ್ತನಾಗದ ಅವರಲ್ಲೊಬ್ಬ ಅತ್ಯಂತ ಹೇಯವಾಗಿ ರಮಣರ ಮೈಮೇಲೆ ಮೂತ್ರ ವಿಸರ್ಜನೆಯನ್ನ ಮಾಡಿದನು. ರಮಣರಿಗೆ ಮಾತ್ರ ಇದಾವುದರ ಪರಿವೆಯೇ ಇಲ್ಲ. ಎಚ್ಚೆತ್ತ ಮೇಲೆಯೂ ಕೋಪ, ತಾಪ, ಬೇಸರವೂ ಆಗಲಿಲ್ಲ. ಆತ್ಮದರ್ಶನದ ಹಾದಿಯಲ್ಲಿರುವ ಸಾಧಕನನ್ನ ಶೌಚ ಅಶೌಚ ಎಂಬ ಯಾವ ನಿಯಮಗಳೂ ಬಾಧಿಸಲಾರವು ಎಂಬುದಕ್ಕೆ ರಮಣರೊಬ್ಬ ಜೀವಂತ ಸಾಕ್ಷಿಯಾಗಿದ್ದರು.
ಕೆಲವೊಂದು ಕಿಡಿಗೇಡಿಗಳು ಇರ್ತಾರೆ, ಹಿಂದೆ ಕೂಡ ಇದ್ರು, ಇವತ್ತು ಕೂಡ ಇದ್ದಾರೆ, ಮುಂದೆ ಕೂಡ ಇರ್ತಾರೆ. ನಾವೇನು ಆಗಿನ ಕಾಲದ ರಾಕ್ಷಸರು ಅಂತ ಹೇಳ್ತಿದ್ವಲ್ಲ, ಅದೆಲ್ಲ ಇಂಥವರೇ. ಈಗ ಹೆಸರು ಚೇಂಜ್ ಆಗಿದೆ, ಭಯೋತ್ಪಾದಕರು ಅಂತ ಅಷ್ಟೇ. ಆವಾಗ ರಾಕ್ಷಸರು ಅಂತಿದ್ರು, ಈಗ ಭಯೋತ್ಪಾದಕರು ಅಂತ. ನೋಡಿ, ಸರ್ವಸಂಗ ಪರಿತ್ಯಾಗಿ, ಯಾರಿಗೂ ಏನು ಕೆಡಕನ್ನ ಬಯಸ್ತಿದ್ದವರು, ಆಯ್ತಾ? ಅವರಷ್ಟತ್ತಿಗೆ ಅವರಿಗೆ ಅವ್ರ ಪಾಡಿಗೆ ಅವರು ಇದ್ದಂಥವ್ರು. ಅವರಿಗೆ ಕಲ್ಲು ಹೊಡೆಯೋದು, ಇಟ್ಟಿಂಗೆ ಹೊಡೆಯೋದು, ಮುಳ್ಳನ್ನು ಹೊಡೆಯೋದು, ಇದೆಲ್ಲ ಯಾಕೆ ಬೇಕು? ಆದರೂ ಕೂಡ ರಮಣರು ಒಂದ್ ದಿವಸನೂ ಕೂಡ ಯಾಕೆ ಹೀಗೆ ಮಾಡ್ತೀರಿ ಏನನ್ನೂ ಹೇಳಿಲ್ಲ. ಅವ್ರಿಗೆ ಇದು ಯಾವುದು ಬೇಕೇ ಆಗ್ಲಿಲ್ಲ.
ಮಾತೇ ಆಡ್ತಿರ್ಲಿಲ್ಲ ಅವರು, ಸಂಪೂರ್ಣ ಮೌನ.
ಅವರು ನನ್ನ ದೇಹ ಆ ಒಂದು ಭಗವಂತನೇ ಲೀನ ಆಗಿದೆ. ಅದೇ ರೀತಿಯಾಗಿ ಅವರು ವೈರಾಗ್ಯಾಗಿ ತಮ್ಮ ಜೀವನವನ್ನು ನಡ್ಸ್ಕೊಂಡು ಬಂದಿದ್ರು. ಕೆಲವೊಬ್ಬರಿಗೆ ಇದು ಗೊತ್ತಾಗತ್ತೆ, ಕೆಲವೊಂದು ಮಹಾನ್ ಪುರುಷರಲ್ಲಿ ಬಂದಂಥವ್ರು, ಆ ದೈವಿ ಭಕ್ತರು ಇದನ್ನು ಗುರುತಿಸ್ತಾರೆ.
ದೈವ ಭಕ್ತರು ಗುರುತಿಸ್ತಾರೆ.
ಈ ಒಂದು ಹುಡುಗನ ವೈರಾಗ್ಯವನ್ನ, ಅವರ ವಯಸ್ಸು ಎಂಥದ್ದು ಅದು, ಆ ಆ ಒಂದು ಸಣ್ಣ ವಯಸ್ಸಿನಲ್ಲಿ ಈ ರೀತಿಯ ವೈರಾಗ್ಯ ಬಂದಿದೆ ಹೇಳಾದ್ರೆ,
ಇನ್ನು ಬಾಲಕ, ಶಾಲೆಗೆ ಹೋಗ್ತಾ ಇದ್ದ ಬಾಲಕ ಅಲ್ಲ, ಈಗ್ಲೂ ನೆನಪಾಗತ್ತೆ ಅಲ್ಲವರು ಬೈವಾಗ ನಿನ್ನಂತವನಿಗೆ ಶಾಲೆ ಎಲ್ಲ ಯಾಕೆ ಅಂತಂದಾಗ ಬೇರೆ ಮಕ್ಕಳಾದ್ರೆ ಅಳ್ತಾ ಇರ್ತಿದ್ರು, ಕೋಪ ಮಾಡ್ಕೋತಿದ್ರು. ಹೌದಲ್ವಾ, ನನ್ನಂತವನಿಗೆ ಶಾಲೆ ಎಲ್ಲ ಯಾಕೆ ಅಂದ್ರೆ ನೋಡಿ ಎಲ್ಲಿಂದ ಎಲ್ಲಿಗೆ ಕರೆದುಕೊಂಡು ಬಂತು, ಯಾವ ರೀತಿಯಲ್ಲಿ ಎಲ್ಲ ಮನೆಯಲ್ಲಿ ಸೌಕರ್ಯ ಇದ್ದಂತಹ ಮನೆಯಿಂದ ಎಲ್ಲವನ್ನ ಬಿಟ್ಟು, ತನ್ನ ತನವನ್ನ ತನ್ನ ದೇಹದ ಎನ್ನುವ ಪರಿವೆಯನ್ನೇ ಬಿಟ್ಟು, ನೋಡಿ ಅವರನ್ನ ಎತ್ಕೊಂಡು ಹೋಗಿ ಯಾರು ಅಯ್ಯೋ ಇಲ್ಲೆಲ್ಲ ತುಂಬಾ ಕಷ್ಟ ಕೊಡ್ತಿದಾರಂತ ಇವರನ್ನ ಎತ್ಕೊಂಡು ಹೋಗಿ ಸುಬ್ರಹ್ಮಣ್ಯ ದೇವಾಲಯದ ಎದುರಲ್ಲಿ ಕೂಡಿಸ್ತಾರೆ. ಆದ್ರೂ ಇವರಿಗೆ ಮಾತ್ರ ಪರಿವೆಯೇ ಇಲ್ಲ, ಸಮಾಧಿ ಸ್ಥಿತಿಯಲ್ಲಿದ್ರು. ಅಷ್ಟೇ ಅಲ್ಲದೆ ಅವರು ಮಾತೇ ಆಡಿರ್ಲಿಲ್ಲ ಇಷ್ಟು ಸಮಯ. ಈಗ ಇಲ್ಲಿ ಬಂದು ಇಷ್ಟು ಸಮಯ ಆದ್ರೂ ಯಾರೊಟ್ಟಿಗೂ ಅವರಿನ್ನೂ ಮಾತನಾಡಿಲ್ಲ. ಯಾರಿಗೂ ಈ ಹುಡುಗ ಯಾರು, ಎಲ್ಲಿಂದ ಬಂದಿದ್ದಾನೆ, ಏನ್ ಮಾಡ್ತಿದ್ದಾನೆ, ಅವನಿಗೆ ಮಾತು ಬರತ್ತಾ ಇಲ್ವಾ, ಏನು ಸಹ ಗೊತ್ತಿಲ್ಲ.
ಅದಕ್ಕೆ ಹೆಸರು ಮೌನಿ ಸ್ವಾಮಿ ಅಂತ ಹೇಳ್ತಿದ್ರು ಅವರು.
ಹೌದು. ಉದ್ದಂಡಿ ನಾಯನಾರರು ಮತ್ತು ಅಣ್ಣಾಮಲೈ ತಂಬಿನಾರ್ ಎಂಬುವರು ರಮಣರನ್ನ ಗುರುಮೂರ್ತಂ ದೇವಾಲಯಕ್ಕೆ ಎತ್ತಿಕೊಂಡು ಹೋಗಿ ಅತ್ಯಂತ ಕರುಣೆಯಿಂದಲೂ ಭಕ್ತಿಯಿಂದಲೂ ಉಪಚರಿಸಿದರು. ಸ್ನಾನವಿಲ್ಲದೆ ಅದೆಷ್ಟು ತಿಂಗಳುಗಳು ಗತಿಸಿ ಹೋಗಿದ್ದವು. ಕೂದಲು ಮುದ್ದೆ ಮುದ್ದೆಯಾಗಿ ಜಡೆ ಕಟ್ಟಿತ್ತು, ಉಗುರುಗಳು ದುದ್ದ ಬೆಳೆದಿದ್ದವು, ಕೈಗಳು ಎತ್ತಲಾಗದ ಸ್ಥಿತಿಯಲ್ಲಿ ನಿಷ್ಕ್ರಿಯವಾಗಿದ್ದವು. ಬಾಯಿ ಕಳೆಸಿ ತಿನ್ನಿಸಿದರೆ ಒಂದಷ್ಟು ತಿಂದು ಮತ್ತೆ ಸಮಾಧಿಯಲ್ಲಿ ಲೀನವಾಗುತ್ತಿದ್ದರು. ಒಂದು ದಿನ ತಂಬಿರಾನ್ ರಮಣರಿಗೆ ಸ್ನಾನ ಮಾಡಲು ನಿರ್ಧರಿಸಿ ಎಣ್ಣೆ, ನೀರು, ಸುಗಂಧ ದ್ರವ್ಯಗಳೊಂದಿಗೆ ಅವರ ಬಳಿ ಬಂದಾಗ ಇದನ್ನ ಅರಿತ ರಮಣರು, ತಿನ್ನುವ ಆಹಾರ ಒಂದೇ ಈ ದೇಹಕ್ಕೆ ಬೇಕಾದ ಸೇವೆ ಎಂದು ಇದ್ದಿಲು ಚೂರಿನಿಂದ ಅಲ್ಲಿಯ ಹತ್ತಿರದಲ್ಲಿದ್ದ ಗೋಡೆಯ ಮೇಲೆ ತಮಿಳಿನಲ್ಲಿ ಬರೆದರು.
ಆಗ ಈತ ವಿದ್ಯಾವಂತನಾಗಿದ್ದು ತಮಿಳುನಾಡಿನವನೇ ಎಂದು ಜನರಿಗೆ ಮನದಟ್ಟಾಯಿತು. ಅನಂತರ ತಾಲೂಕು ಕಚೇರಿಯ ಪ್ರಧಾನ ಗುಮಾಸ್ತ ವೆಂಕಟರಾಮಯ್ಯರ್ ಎನ್ನುವವರು ರಮಣರ ಪೂರ್ವ ಜೀವನದ ವಿಷಯವನ್ನ ತಿಳಿದುಕೊಳ್ಳಬೇಕೆಂದು ದಿನವೂ ಬರುತ್ತಿದ್ದರು. ಇದರಿಂದ ಏನು ಪ್ರಯೋಜನವಾಗಲಿಲ್ಲ. ಆಗ ಅವರು ಉಪವಾಸ ಸತ್ಯಾಗ್ರಹವನ್ನೇ ಆರಂಭಿಸಿದರು. ಇದರಿಂದ ಕನಿಕರಗೊಂಡ ಬಾಲಕ ರಮಣರು ಗೋಡೆಯ ಮೇಲೆ ವೆಂಕಟರಾಮನ್ ತಿರುಚುಳಿ ಎಂದು ಬರೆದರು. ಹೀಗೆ ಇನ್ನೂ ಕೂಡ ಅವರು ಮಾತನಾಡಿಲ್ಲ. ಸಂಗತಿಗೆ ಅವರ ಒಂದು ಪೂರ್ವ ಜೀವನ ತಿಳ್ಕೊಳ್ಬೇಕಂತ ಬಂದು ಉಪವಾಸ ಕೂತ್ ಮೇಲೆ ಅಯ್ಯೋ ಪಾಪ, ಬರೀ ಈ ಒಂದು ಕಾರಣಕ್ಕಾಗಿ ಉಪವಾಸ ಕೂತಿದಾನಲ್ಲ, ಆ ಜೀವನದಲ್ಲಿ ಅಂತರ್ಮುಖಿಯಾಗಿ ಹೋಗುವಂತ ಇಂತಹ ದೊಡ್ಡ ದೊಡ್ಡ ಕಾರ್ಯಗಳು ಬಾಕಿ ಇದ್ದಾಗ ಯಾವುದೋ ಒಬ್ಬ ಬಾಲಕನ ಪೂರ್ವ ಜೀವನ ತಿಳ್ಕೊಳ್ಳಿಕ್ಕೆ ಅಂತ ಉಪವಾಸ ಕೂತಿದ್ದಾರೆ ಅಂತ ಅಂದಾಗ ಕನಿಕರದಿಂದ ತನ್ನ ಹೆಸರನ್ನು ಬರೆದು ಬಿಡ್ತಾರೆ. ಇವರಿಗೇನೂ ಆಗ್ಬೇಕಾಗಿಲ್ಲ, ವೆಂಕಟರಾಮನ್ ತಿರುಚುಳಿ ಅಂತ ಅಲ್ಲಿ ಬರೀತಾರೆ. ಹಾ, ಇನ್ನು ಬರೋದು ಪ್ರಥಮ ಸಂದೇಶ ಏನು ಅಂತ ಅಂದ್ರೆ, ಇಲ್ಲಿಯ ತನಕವೂ ಇನ್ನು ಮಾತೇ ಆಡದೇ ಇರುವಂತ ಇವರು ವೆಂಕಟರಮಣ.
ನೋಡಿ, ಅವರು ಅಲ್ಲಿ ಮತ್ತೊಂದು ಸನ್ನಿವೇಶ ನಿಮ್ಗೆ ಹೇಳಲೇಬೇಕು. ಅವರು ಧ್ಯಾನದಲ್ಲಿ ಕುತ್ಕೊಂಡು ಯಾವ ರೀತಿ ಆಗಿತ್ತು ಹೇಳುವಂತ ವರ್ಣನೆಯನ್ನ ಮಾಡ್ತಾರೆ. ಕೂದಲು ಹೇಳುವಂತಹದ್ದು ಜಡೆಗಟ್ಟಿ ಹೋಗಿತ್ತು, ಸ್ನಾನ ಮಾಡದೆ ಎಷ್ಟು ತಿಂಗಳಾಗಿತ್ತೋ ಗೊತ್ತಿಲ್ಲ, ಕೈಗಳಿಗೆ ಸರಿಯಾದ ಮೂಮೆಂಟ್ಗಳಿರ್ಲಿಲ್ಲ, ಬಾಯಿ ಕಳಲಿಕ್ಕೆ ಬರೋದಿಲ್ಲಾಗಿತ್ತು, ಊಟ ತಿಂಡಿ ನೀರು ಏನೂ ಇಲ್ಲದೆ ಅಷ್ಟು ದಿವಸ ಬದುಕಿದ್ರಲ್ಲ ಅವರು. ಅದು ದೇವಿ, ಆ ಒಂದು ಭಗವಂತನ ಆಶೀರ್ವಾದನೇ ಅಲ್ವಾ, ದೇವಿಯ ಆಶೀರ್ವಾದ, ಈಶ್ವರನ ಆಶೀರ್ವಾದ, ಎಲ್ಲ ಒಂದು ದೇವತೆಗಳ ಅನುಗ್ರಹ. ಅವರ ಅನುಗ್ರಹದಿಂದ ಅವರು ಬದುಕಿರುವಂತಹದ್ದು. ಆ ಒಂದು ಸಂದೇಶವನ್ನು ಸಾರೋದಿದೆ ಅವರು ಸಮಾಜಕ್ಕೆ. ಅದಕ್ಕಾಗಿ ದೇವರು ಇವೆಲ್ಲ ಪರೀಕ್ಷೆಯನ್ನ ಪಡ್ತಾ ಇದ್ದಾರೆ, ಅವರು ಇದನ್ನ ನೆರವೇರಿಸಿಕೊಂಡು ಹೋಗ್ತಾ ಇರುವಂತಹದ್ದನ್ನು ನೀವು ಇಲ್ಲಿ ಕಾಣಬಹುದು.
ಹೌದು, ಆದ್ರೆ ಇಲ್ಲಿ ಈಗ ಇನ್ನೊಂದು ತಿರುವು ಇದೆ ಈ ಕಥೆಯಲ್ಲಿ. ಏನಂತಂದ್ರೆ, ತಾನು ತನ್ನ ಹೆಸರನ್ನ ಹೇಳಿ ಬಿಟ್ಟಿದ್ದಾನೆ, ಅಲ್ಲಿ ಊರನ್ನು ಕೂಡ ಬರೆದು ಬಿಟ್ಟಿದ್ದಾನೆ. ಇಲ್ಲಿಗೆ ಸುಮ್ನೆ ಬಿಡ್ತಾರಾ? ಖಂಡಿತ ಅವರು ಅವರ ಊರಿನವರಿಗೆ ಅವರ ಮನೆಯವ್ರನ್ನ ಹುಡುಕುವ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಎಲ್ರಿಗೂ ಅಯ್ಯೋ ಪಾಪ ಅನಿಸ್ತಿದೆ, ಯಾವ್ದೋ ಒಂದು ಹುಡುಗ ಚೆನ್ನಾಗಿ ಮನೆಯಲ್ಲಿ ಆರಾಮಾಗಿ ಊಟ ತಿಂಡಿ ಅಭ್ಯಾಸ, ತಂದೆ ತಾಯಿ ಅಂತ.
ಅವರು ಬರೆದ ಮೇಲೆ ಗೊತ್ತಾಗತ್ತೆ ಇವರು ವಿದ್ಯಾವಂತರು, ಇವರಿಗೆ ಬರಲಿಕ್ಕೆಲ್ಲ ಬರುತ್ತೆ. ಇಡಸ ಏನ್ ಅನ್ಕೊಂಡ್ರೆ ಇವನಿಗೆ ಏನು ವಿದ್ಯೆ ಬರಲ್ಲ ಏನೋ ಒಂದು ಅಂತ ಅನ್ಕೊಂಡಿದ್ದು. ಆದ್ರೆ ಇವ್ರು ಯಾವಾಗ ಬರೀತಾರೆ, ಆ ಒಂದು ಇದ್ಲ ಇದ್ಲಿನ ತುಂಡನ್ನು ತಕೊಂಡು ಗೋಡೆ ಮೇಲೆ ಬರೀತಾರೆ, ಆವಾಗ ಗೊತ್ತಾಗತ್ತೆ.
ಹೌದು, ಆದ್ರೆ ಈಗ ಎಲ್ಲ ಬೇಡ ಅಂತ ಬಿಟ್ಟು ಬಂದ ರಮಣರಿಗೆ ಈಗ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಾರಾ? ಆ ಮನೆಯವ್ರನ್ನ ಕರ್ಕೊಂಡ್ ಬಂದು ಮತ್ತೆ ಇವ್ರನ್ನ ಎಳ್ಕೊಂಡು ಮನೆ ಕರ್ಕೊಂಡು ಹೋಗ್ತಾರಾ? ಏನಾಗಬಹುದು? ಯಾವ ರೀತಿಯಲ್ಲಿ ಈಗ ಮುಂಬರುವಂತ, ಈಗ ಎಲ್ಲವನ್ನ ಬಿಟ್ಟು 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 ಮಾತನ್ನೂ ಬಿಟ್ಟು ಕೂತಂತಹ ರಮಣರಿಗೆ ಮತ್ತೆ ಪುನಃ ಅದೇ ಲೌಕಿಕ ಸಂಸಾರದಲ್ಲಿ ಅದೇ ಮನೆ ಸಂಸಾರ, ತಂದೆ ತಾಯಿ, ಶಾಲೆ, ಈ ಎಲ್ಲ ಮತ್ತೆ ಅವನಿಗೆ ಅಂಟ್ಕೊಳ್ಳತ್ತಾ, ಏನಾಗತ್ತೆ ಅನ್ನೋದನ್ನ ಮುಂಬರುವಂತಹ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರು ಹಾಗೂ ರಮಣ ಮಹರ್ಷಿಗಳ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.